15,000 ರೂಪಾಯಿ ವೆಚ್ಚದ ಒಂದು 1 ಮಿನಿಟ್ ಇಂಜೆಕ್ಷನ್ ಅಂತ ಕೊಡ್ತಕ್ಕಂಥದ್ದು. ಈಗಿನ ಸರ್ಕಾರ ಕೂಡ ಅದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದೆ, ಈಗಿನ ಸರ್ಕಾರ ಕೂಡ. ಸೊ ಆ 1 ಮಿನಿಟ್ ಇಂಜೆಕ್ಷನ್ ಅಂದ್ರೆ ಹೆಪ್ಪುಗಟ್ಟಿದ ರಕ್ತವನ್ನ ಕರಗಿಸುವಂತ ಆ 1 ಮಿನಿಟ್ ಇಂಜೆಕ್ಷನ್ ಕೊಟ್ಟು, ಅದು ಕೊಟ್ಟರೆ 90% ಸ್ಟೆಬಿಲೈಸ್ ಆಗ್ತಾರೆ. ನಂತರ ಒಂದು 3-4 ಗಂಟೆ ಆದ್ಮೇಲೆ ಅದು ನಿಯರ್ ಬೈ ಸಿಟಿನಲ್ಲಿ ಆಂಜಿಯೋಪ್ಲಾಸ್ಟಿಯಲ್ಲಿ ಮಾಡ್ತಾರೆ, ಅಲ್ಲಿಗೆ ಶಿಫ್ಟ್ ಮಾಡುವಂಥದ್ದು. ಇದರಿಂದ ಇದನ್ನ ನಾವು ಸುಮಾರು 100 ತಾಲೂಕು ಆಸ್ಪತ್ರೆಗಳಲ್ಲಿ ಇದನ್ನ ಪ್ರಾರಂಭ ಮಾಡಿದ್ವಿ. ಈಗಿನ ಸರ್ಕಾರ ಇದನ್ನ 230 ತಾಲೂಕಿಗೂ ವಿಸ್ತರಣೆ ಮಾಡುವ ನಿರ್ಧಾರವನ್ನು ಮಾಡಿದೆ. ಇದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಮಾಡತಕ್ಕಂಥದ್ದು. ಇದನ್ನು ಹಬ್ ಅಂಡ್ ಸ್ಪೋಕ್ ಮಾಡಲ್ ಅಂತ, ಈ ತಾಲೂಕು ಆಸ್ಪತ್ರೆಗಳನ್ನ ಸ್ಪೋಕ್ ಆಸ್ಪತ್ರೆ ಅಂತೀವಿ, ಅಥವಾ ಸಿಟಿ ಆಂಜಿಯೋಪ್ಲಾಸ್ಟಿ ಮಾಡತಕ್ಕಂಥ ಆಸ್ಪತ್ರೆಗಳನ್ನ ಹಬ್ ಆಸ್ಪತ್ರೆ. ಸೊ ಇದು ಪ್ರಾರಂಭ ಆದ್ಮೇಲೆ ಸಾವಿನ ಪ್ರಮಾಣ, ಮೊದಲು ತಾಲೂಕು ಆಸ್ಪತ್ರೆಗೆ ಬಂದಂತ ರೋಗಿಗಳಿಗೆ ಸಾವಿನ ಪ್ರಮಾಣ 25%ರಷ್ಟಿತ್ತು. ಈ ಸ್ಕೀಮನ್ನ ನಾವು ತಂದ ಮೇಲೆ ಸಾವಿನ ಪ್ರಮಾಣ 25%ರಿಂದ 8%ಗೆ ಬಂದಿದೆ. ಸೊ ನಿಜವಾಗ್ಲೂ ಇದೊಂದು ವರದಾನ ಅಂತಾನೆ ಹೇಳಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಕರ್ನಾಟಕದಲ್ಲಿ ಇದೇ ಮಾಡೆಲ್ನ ಇವನು ಭಾರತ ದೇಶದಲ್ಲೂ ಕೂಡ ನಾನು ಪಾರ್ಲಿಮೆಂಟಲ್ಲಿ ಇದ್ರ ಬಗ್ಗೆ ಹೆಚ್ಚು ಮಾತನಾಡಿ, ಸ್ಟ್ಯಾಂಡಿಂಗ್ ಕಮಿಟಿನಲ್ಲೂ ಮಾತಾಡಿ, ಇವತ್ತು ಇಡೀ ಭಾರತಾದ್ಯಂತ ಈ ಸ್ಕೀಮು ಜಾರಿಗೆ ಬಂದಿದೆ. ಇದರಿಂದ ಯಾಕೆಂದ್ರೆ ಪ್ರತಿ ವರ್ಷ ಭಾರತ ದೇಶದಲ್ಲಿ 30 ಲಕ್ಷ ಜನ ಇವತ್ತು ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಅದರಲ್ಲಿ 35% 40 ವರ್ಷಕ್ಕಿಂತ ಚಿಕ್ಕವರಲ್ಲಿ ಈ ಹೃದಯಾಘಾತ ಆಗ್ತಾ ಇದೆ. ಅದರಿಂದ ಇದಕ್ಕೆ ಈ ರೀತಿ ಆಗ್ತಾ ಇದೆ. ನಾವು ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ, ಜಯದೇವ ಹೃದ್ರೋಗ ಆಸ್ಪತ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರು ನಗರದಲ್ಲಿದೆ. ನಂತರ ಇದನ್ನ ನಾವು ಎಲ್ಲ ರೆವಿನ್ಯೂ ಡಿವಿಷನ್ ಅಲ್ಲಿ ಒಂದು ಮಾಡಬೇಕು ಅನ್ನೋ ತೀರ್ಮಾನ. ಮೈಸೂರಿನಲ್ಲಿ ಸುಮಾರು 400 ಹಾಸಿಗೆ ಸಾಮರ್ಥ್ಯದ ಜಯದೇವ ಆಸ್ಪತ್ರೆ ಮಾಡಿದ್ವಿ, ಗುಲ್ಬರ್ಗಾದಲ್ಲಿ ಮಾಡಿದ್ವಿ. ನಂತರ 2022ನೇ ಇಸ್ವಿನಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನನ್ನ ಒಂದು ಕರೆದು ಒಂದ್ಸರಿ ಅವರು ಚೆಕಪ್ಪಿಗೆ ಬಂದಿದ್ರು ಜಯದೇವ ಆಸ್ಪತ್ರೆಗೆ. ಆವಾಗ ಇಲ್ಲ, ನೀವು ಹುಬ್ಳಿನಲ್ಲಿ ಜಯದೇವ ಆಸ್ಪತ್ರೆಯನ್ನ ಮಾಡಬೇಕು ಅಂತ ತುಂಬಾ ಒತ್ತಾಯ ಮಾಡಿದ್ರು. ಸೊ ನಾನು ಆವಾಗ ಹೇಳಿದೆ, ಸರ್ ಈಗಾಗಲೇ ಜಯದೇವ ಆಸ್ಪತ್ರೆ ಮೇಲೆ ಒತ್ತಡ ಜಾಸ್ತಿ ಆಗಿದೆ, ಬೆಂಗಳೂರಲ್ಲೇ 3 ಶಾಖೆಗಳಿದೆ, ನಂತರ ಗುಲ್ಬರ್ಗಾದಲ್ಲಿ ಮಾಡಿದ್ದೀವಿ, ಮೈಸೂರಲ್ಲಿ ಮಾಡಿದ್ದೀವಿ, ಒತ್ತಡ ತುಂಬಾ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ಇಲ್ಲ ಇಲ್ಲ ನಮ್ಮ ಹುಬ್ಬಳ್ಳಿನಲ್ಲಿ ನೀವು ಮಾಡಬೇಕು, ಹುಬ್ಬಳ್ಳಿನಲ್ಲಿ ನೀವು ಜಯದೇವ ಆಸ್ಪತ್ರೆಯನ್ನ ಮಾಡಿದ್ರೆ ಈ ಭಾಗಕ್ಕೆ ಹುಬ್ಬಳ್ಳಿ, ಗದಗು, ಧಾರವಾಡ, ಹಾವೇರಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ರೋಗಿಗಳಿಗೆ ಅನುಕೂಲ ಆಗುತ್ತೆ ಅನ್ನುವ ಸಲಹೆಯನ್ನ ಕೊಟ್ಟು ನಂತರ ನಾವು ತೀರ್ಮಾನ ಮಾಡಿದ್ವಿ, ಹುಬ್ಬಳ್ಳಿಯಲ್ಲಿ ಒಂದು ಉನ್ನತ ಮಟ್ಟದ ಜಯದೇವ ಹೃದ್ರೋಗ ಆಸ್ಪತ್ರೆಯನ್ನು ತೆರೆಯಬೇಕು ಅನ್ನುವ ನಿರ್ಧಾರವನ್ನ ಏಪ್ರಿಲ್ 2022ನೇ ಇಸ್ವಿನಲ್ಲಿ ನಿರ್ಧಾರ ಅವರ ಸಚಿವ ಸಂಪುಟ ನಿರ್ಧಾರ ಮಾಡ್ತು. ನಂತರ 2000 ಏಪ್ರಿಲ್ನಲ್ಲಿ ಇಲ್ಲಿ ಅದನ್ನು ಶಂಕುಸ್ಥಾಪನೆ ಆಗಿ ಇವತ್ತು ಹುಬ್ಬಳ್ಳಿಯಲ್ಲಿ 435 ಹಾಸಿಗೆ ಸಾಮರ್ಥ್ಯದ ಜಯದೇವ ಹೃದ್ರೋಗ ಆಸ್ಪತ್ರೆ ಕಾಮಗಾರಿ ಪ್ರಗತಿಯಲ್ಲಿದೆ. ಇದನ್ನ ಇನಿಷಿಯೇಟ್ ಮಾಡಿದ್ದು ಬಸವರಾಜ ಬೊಮ್ಮಾಯಿ ಅವರ ಪೀರಿಯಡಲ್ಲಿ ನಾನು ನಿರ್ದೇಶಕನಾಗಿದ್ದೆ. ಇದರ ವೆಚ್ಚ 350 ಕೋಟಿ ರೂಪಾಯಿ. ಇದು ಎಷ್ಟು ಗ್ರೌಂಡ್ ಪ್ಲಸ್ 4 ಫ್ಲೋರ್ಸ್ ಅಂದ್ರೆ ಒಟ್ಟು 5 ಅಂತಸ್ತಿನ ಈ ಕಟ್ಟಡ. ಇದರಲ್ಲಿ 3 ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಇರುತ್ತೆ, ಇದು 3 ಆಪರೇಷನ್ ಥಿಯೇಟರ್ ಇರುತ್ತೆ. ಇದು ಮೈಸೂರು ಮಾದರಿ ಮತ್ತು ಗುಲ್ಬರ್ಗಾ ಮಾದರಿಯಲ್ಲಿ ಇದು ಕೆಲಸ ಮಾಡುತ್ತೆ. ಇದರಿಂದ ಬಹಳ ಜನರಿಗೆ ಅನುಕೂಲ ಆಗುತ್ತೆ. ಆದರೂ ವೈದ್ಯರಲ್ಲಿ ಬಹಳ ಮುಖ್ಯವಾದದ್ದು ಮಾನವೀಯತೆ ಅನ್ನೋದು ಬಹಳ ಮುಖ್ಯ. ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ಎಷ್ಟು ಪಾರಿತೋಷಕ, ಎಷ್ಟು ಪದಕಗಳನ್ನು ಗಳಿಸಿದೀವಲ್ಲ, ನಮ್ಮ ಓದು ಎಷ್ಟು ಜನರ ಮುಖದಲ್ಲಿ ನಗುವನ್ನ ತರಿಸಿದೆ ಮತ್ತು ಎಷ್ಟು ಮನೆಗಳಲ್ಲಿ ನಂದಾದೀಪವನ್ನ ಅದು ಮಾಡದೆ, ಅದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ನಾವು ನಮ್ಮ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ ಬಂದಂತ ರೋಗಿಗಳಿಗೆ ಸೂಕ್ತ ಸಮಯದಲ್ಲಿ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಜವಾಬ್ದಾರಿ ವೈದ್ಯರ ಮೇಲಿದೆ. ಆದರೆ ಸೂಕ್ತ ಚಿಕಿತ್ಸೆಯನ್ನು ಕೊಟ್ಟು ಕೂಡ ರೋಗಿ ಬದುಕ್ತಾ ಇದ್ರೆ ವೈದ್ಯರನ್ನ ಟಾರ್ಗೆಟ್ ಮಾಡುವಂಥದ್ದು, ಆಸ್ಪತ್ರೆಗಳ ಮೇಲೆ ಹಲ್ಲೆ ಮಾಡುವಂಥದ್ದು, ಆ ಸಂಸ್ಕೃತಿ ಇರಬಾರ್ದು. ಅಲ್ಲದಿದ್ದರೆ ವೈದ್ಯರಿಗೆ ಇವತ್ತು ಇದನ್ನು ಹೇಳಲೇಬೇಕಾಗತ್ತೆ. ಈ ಆಧುನಿಕ ಈ ತಂತ್ರಜ್ಞಾನ, ವೈದ್ಯಕೀಯ ತಂತ್ರಜ್ಞಾನದ ವ್ಯವಸ್ಥೆಯಲ್ಲಿ ಇವತ್ತು ವೈದ್ಯರ ಆಯಸ್ಸು 10ರಿಂದ 12 ವರ್ಷ ಕಡಿಮೆ ಆಗ್ತಾ ಇದೆ. 3 ಅಧ್ಯಯನಗಳು ಬಂದಿದೆ. ಯಾಕೆಂದ್ರೆ ನಿರಂತರವಾಗಿ ಇವತ್ತು ವೈದ್ಯರುಗಳ ಮೇಲೆ ಏನು ನಾವು ಮನೆಯಲ್ಲಿ ಪೂಜೆ ಮಾಡ್ತೀವೋ ಇಲ್ವೋ, ಒಂದು ಆಪರೇಷನ್ ಮಾಡಬೇಕಾದ್ರೆ, ಒಂದು ಪ್ರೊಸೀಜರ್ ಮಾಡಬೇಕಾದ್ರೆ ಈ ರೋಗಿಗೆ ಒಳ್ಳೇದಾಗ್ಲಿ, ಈತನಿಗೆ ಚಿಕಿತ್ಸೆ ಯಶಸ್ವಿ ಆಗ್ಲಿ ಅಂದ್ಬಿಟ್ಟು ಮನಸ್ಸಲ್ಲೇ ನಾವು ಪೂಜೆ ಮಾಡ್ತೀವಿ ಆಕ್ಚುಲಿ. ಅದರಿಂದ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ವೈದ್ಯರು ಯಾವುದೇ ಅಂದ್ರೆ ಇನ್ನೊಂದು ಅಂದ್ರೆ ನಮ್ಮ ವೈದ್ಯರ ಮೇಲೆ ಇರತಕ್ಕಂಥ ಜವಾಬ್ದಾರಿ ಇನ್ನೊಂದು ಇದೆ. ನಾವು ರೋಗಿಯ ಆರ್ಥಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ಆ ಆರ್ಥಿಕ ಹಿನ್ನೆಲೆ ಚೌಕಟ್ಟಿನಲ್ಲಿ ಎಷ್ಟು ಒಳ್ಳೆಯ ಚಿಕಿತ್ಸೆ ಕೊಡ್ಲಿಕ್ಕೆ ಸಾಧ್ಯ ಅಷ್ಟು ಕೊಡ್ಬೇಕಾಗುತ್ತೆ. ಇದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ನೀವು ನೋಡ್ಬೋದು, ಒಂದು ಏರೋಪ್ಲೇನ್ ಅಲ್ಲಿ ಫಸ್ಟ್ ಕ್ಲಾಸು ಇದೆ, ಎಕ್ಸಿಕ್ಯೂಟಿವ್ ಕ್ಲಾಸು ಇದೆ, ಎಕಾನಮಿಕ್ ಕ್ಲಾಸು ಇದೆ. ಏರ್ ಕ್ರ್ಯಾಶ್ ಆದ್ರೆ ಎಲ್ಲರೂ ಹೋಗದೆ, ಏರ್ ಫಸ್ಟ್ ಕ್ಲಾಸ್ ಅವರು ಹೋಗದೆ, ಎಕ್ಸಿಕ್ಯೂಟಿವ್. ಅದರಿಂದ ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ವೈದ್ಯರುಗಳಿಗೆ ಬಹಳ ಇದು ಅಂದ್ರೆ ನಮ್ಮ ಚಿಕಿತ್ಸೆ ಕಾಯಿಲೆಗಿಂತ ಅಪಾಯಕಾರಿ ಆಗಬಾರ್ದು, ಬಹಳ ಮುಖ್ಯ. ಸೊ ಅದರಿಂದ ಚಿಕಿತ್ಸೆ ಕಾಯಿಲೆಗಿಂತ ಅಪಾಯಕಾರಿ ಆಗಬಾರ್ದು. ಇವತ್ತು ಅಶೋಕ ಆಸ್ಪತ್ರೆಯಲ್ಲಿ ಇವತ್ತು ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಮತ್ತು ಡಯಾಲಿಸಿಸ್ ಯೂನಿಟ್ ಬಂದಿರೋದು ಈ ಭಾಗದ ಜನರಿಗೆ ಬಹಳ ಅನುಕೂಲ ಆಗುತ್ತೆ. ಇನ್ನೊಂದು ಏನಪ್ಪಾ ಅಂದ್ರೆ, ಯಾವಾಗ್ಲೂ ಅಷ್ಟೇ ವೈದ್ಯರುಗಳು ಸೇರಿ ಆಸ್ಪತ್ರೆಯನ್ನ ಮಾಡಿದ್ರೆ ಸಾಮಾನ್ಯವಾಗಿ ಅವರಲ್ಲಿ ಮಾನವೀಯತೆ ಇರುತ್ತೆ, ಹೃದಯವಂತಿಕೆ ಇರುತ್ತೆ ಮತ್ತು ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಕೊಡತಕ್ಕಂಥ ಮನಸ್ಸಿರುತ್ತೆ. ಅದೇ ಉದ್ಯಮಿಗಳು ಆಸ್ಪತ್ರೆ ಮಾಡಿದ್ರೆ, ಬಿಸಿನೆಸ್ ಪೀಪಲ್ ಆಸ್ಪತ್ರೆಗಳನ್ನು ಮಾಡಿದ್ರೆ ಅವ್ರು ಯಾವಾಗ್ಲೂ ಆ ಬಿಸಿನೆಸ್ ಆಂಗಲ್ ಅಲ್ಲೇ ನೋಡ್ತಾರೆ. ಅದರಿಂದ ಇವತ್ತು ಅಶೋಕ ಆಸ್ಪತ್ರೆ ಏನಾಗಿದೆ, ಆ ವೈದ್ಯರುಗಳು ಸೇರಿ ಈ ಆಸ್ಪತ್ರೆಗಳನ್ನ ಮಾಡಿರೋದ್ರಿಂದ ಇದರಲ್ಲಿ ನಿಜವಾಗ್ಲೂ ಈ ಆಸ್ಪತ್ರೆಯಲ್ಲಿ ಹೃದಯ ಇದೆ, ಹೃದಯವಂತಿಕೆ ಇದೆ ಅಂತಾನೆ ನಾನು ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ನಾವು ನೋಡ್ಬೋದು, ತಾಲೂಕು ಆಸ್ಪತ್ರೆಯಲ್ಲಿ ಗಂಡ ಹೆಂಡತಿ ಇರ್ತಾರೆ, ಒಂದು ಆಸ್ಪತ್ರೆ ನಡೆಸ್ತಾರೆ, ಎಷ್ಟು ದುಡ್ಡು ಕೊಡ್ತಾರೆ ಅಷ್ಟು ಇಸ್ಕೊಂತಾರೆ. ಅದೇ ಇವತ್ತು ದೊಡ್ಡ ದೊಡ್ಡ ಪಂಚತಾರ ಖಾಸಗಿ ಆಸ್ಪತ್ರೆಗಳಲ್ಲಿ ಅದರಿಂದ ಸಾಮಾನ್ಯ ಜನರಿಗೆ ಇವನ್ ಅಪ್ಪರ್ ಮಿಡ್ಲ್ ಕ್ಲಾಸ್ಗೂ ತೊಂದರೆ ಆಗಲ್ಲ. ಇವತ್ತು ಯಾವ ರೀತಿ ಇದೆ ಅಂದ್ರೆ ದೊಡ್ಡ ದೊಡ್ಡ ಅವರು APL ಆದವರು ಡಿಸ್ಚಾರ್ಜ್ ಆಗೋದ್ರೊಳಗೆ BPL ಆಗೋಗ್ತಾರೆ. ಸೊ ಅದರಿಂದ ಇವತ್ತು ಈ ರೀತಿಯ ಮಿಡ್ ಸೈಜ್ಡ್ ಆಸ್ಪತ್ರೆಗಳು ಹೆಚ್ಚು ಬರಬೇಕು. ಅಂದ್ರೆ ವೈದ್ಯರುಗಳೇ ಇನ್ವೆಸ್ಟ್ ಮಾಡಿ ಮಾಡಿರ್ತಕ್ಕಂಥ ಆಸ್ಪತ್ರೆಗಳು ಹೆಚ್ಚು ಹೆಚ್ಚು ಬರಬೇಕು. ಯಾಕೆಂದ್ರೆ ಇವತ್ತು ಭಾರತ ದೇಶದಲ್ಲಿ ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಸುಮಾರು 4300 ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಇದೆ. ನಮ್ಮ ಈ ಜನಸಂಖ್ಯೆಯನ್ನ ಗಣನೆಗೆ ತಗೊಂಡ್ರೆ ಮತ್ತು ಈ ಕಾಯಿಲೆಯ ಪ್ರಮಾಣವನ್ನ ತಗೊಂಡ್ರೆ ಬಹುಶಃ 6,500 ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಬೇಕಾಗುತ್ತೆ. ಸೊ ಹೀಗಾಗಿ ಇವತ್ತು 40% ವೈದ್ಯಕೀಯ ಚಿಕಿತ್ಸೆಯನ್ನ ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಕೊಡ್ತಾ ಇದೆ. 60% ಚಿಕಿತ್ಸೆಯನ್ನ ಇವತ್ತು ಖಾಸಗಿ ಆಸ್ಪತ್ರೆಗಳು ಕೊಡ್ತಾ ಇದೆ. ನಮಗೆ ಬೇಕಾಗಿರೋದು ಈ ರೀತಿಯ ಅಶೋಕ ಆಸ್ಪತ್ರೆಯ ರೀತಿಯ ಇದು ಮಧ್ಯಮ ವರ್ಗದ ಆಸ್ಪತ್ರೆಗಳು ಬಂದ್ರೆ ಬಹುಶಃ ಮಧ್ಯಮ ವರ್ಗದ ಜನರಿಗೆ, ಬಡವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಸೊ ಇಷ್ಟನ್ನು ಹೇಳಿ ಇವತ್ತು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿರವರಿಗೆ ಹುಬ್ಬಳ್ಳಿ ಮತ್ತು ಈ ಭಾಗದವರು ನಿಜವಾಗ್ಲೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಇವತ್ತು ಜಯದೇವ ಹೃದ್ರೋಗ ಆಸ್ಪತ್ರೆ ಹುಬ್ಬಳ್ಳಿನಲ್ಲಿ ಬರ್ತಾ ಇದೆ ಅಂದ್ರೆ ಇದು ಅವರ ಕೊಡುಗೆ. ನಾನು ಕೂಡ ಸುಮಾರು 3 ತಿಂಗಳು ಸತತವಾಗಿ ಇನ್ವಾರ್ಕ್ ಆರ್ಕಿಟೆಕ್ಟ್ ಅವರ ಜೊತೆ ಕೂತ್ಕೊಂಡು ಪ್ರತಿ ಫ್ಲೋರು ಹೇಗಿರಬೇಕು, ಅದರಲ್ಲಿ 435 ಹಾಸಿಗೆ ಸಾಮರ್ಥ್ಯದ ಈ ಆಸ್ಪತ್ರೆಯಲ್ಲಿ 125 ICU bed ಇರುತ್ತೆ, ಇದರಲ್ಲಿ ಜನರಲ್ ವಾರ್ಡ್ ಇರುತ್ತೆ, ಇದರಲ್ಲಿ ಸೆಮಿ ಸ್ಪೆಷಲ್ಲು, ಸ್ಪೆಷಲ್ಲು, ಡಿಲೆಕ್ಸ್ ವಾರ್ಡ್ಗಳು ಕೂಡ ಇರುತ್ತೆ. ಅದರ ಜೊತೆಗೆ 3 ಆಪರೇಷನ್ ಥಿಯೇಟರು, 3 ಕ್ಯಾತ್ ಲ್ಯಾಬ್ ಇರುತ್ತೆ. ಬಹುಶಃ ಈ ಜನರಿಗೆ ಬಹಳ ಅನುಕೂಲ ಆಗುತ್ತೆ. ಒಟ್ಟಾಗಿ ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಮತ್ತು ಖಾಸಗಿ ಆಸ್ಪತ್ರೆಗಳು ಜಂಟಿಯಾಗಿ ಕೆಲಸ ಮಾಡಬೇಕು. ಬಹಳ ಮುಖ್ಯವಾದದ್ದು, ನಾವು ಯಾವುದೇ ರೋಗಿಯನ್ನ ತುರ್ತು ಚಿಕಿತ್ಸೆಗೆ ಬಂದಂತ ಸಂದರ್ಭದಲ್ಲಿ ಹಣ ಇರಲಿ ಇಲ್ಲದೆ ಇರಲಿ, ಅವನಿಗೆ ಕಾರ್ಡ್ ಇರಲಿ ಇಲ್ಲದೆ ಇರಲಿ, ತುರ್ತು ಚಿಕಿತ್ಸೆಗೆ ಬಂದಂತ ಸಮಯದಲ್ಲಿ ಆ ಪ್ರಾಥಮಿಕ ಚಿಕಿತ್ಸೆ ಕೊಡತಕ್ಕಂಥ ಸಂಸ್ಕಾರ ಎಲ್ಲ ಆಸ್ಪತ್ರೆಗಳಿಗೆ ಬರಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.